ಕೆಂಪೇಗೌಡರಿಗೆ.
ಕೆಂಪೇಗೌಡರಿಗೆ, ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ.
ರಾಜ್ಯ ಒಕ್ಕಲಿಗರ ಜಾಗೃತಿ ಸಂಘಕ್ಕೆ, ರಾಜ್ಯ ಒಕ್ಕಲಿಗರ ಜಾಗೃತಿ ಸಂಘ ಶಾಂತಿಪುರಕ್ಕೆ.
ರಾಜ್ಯ ಒಕ್ಕಲಿಗರ ಜಾಗೃತಿ ಸಂಘದ ಶಾಂತಿಪುರ ಶಾಖೆಯಿಂದ ಏರ್ಪಡಿಸಿದ್ದ ನಾಡಪ್ರಭು ಕೆಂಪೇಗೌಡರ ಜಯಂತಿ ಹಾಗೂ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಸಮಾರಂಭ ಬಹಳ ಅದ್ದೂರಿಯಾಗಿ ನಡೆಯಿತು. ರಾಜ್ಯ ಒಕ್ಕಲಿಗರ ಜಾಗೃತಿ ಸಂಘದ ಕಾರ್ಯಾಧ್ಯಕ್ಷರಾದ ವಿ ಟಿ ರಾಜೇಂದ್ರಪ್ಪ ಅವರು ಕಾರ್ಯಕ್ರಮದಲ್ಲಿ ನಾಡಪ್ರಭು ಕೆಂಪೇಗೌಡ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಹಾಗೂ ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆಗೊಳಿಸಿದರು. ಕಾರ್ಯಕ್ರಮವನ್ನು ಉದ್ದೇಶಿ ಉದ್ದೇಶಿಸಿ ರಾಜ್ಯ ಒಕ್ಕಲಿಗರ ಜಾಗೃತಿ ಸಂಘದ ಕಾರ್ಯಾಧ್ಯಕ್ಷರಾದ ವಿ ಟಿ ರಾಜೇಂದ್ರಪ್ಪ ಮಾತನಾಡುತ್ತಾ, ನಮ್ಮ ಬೆಂಗಳೂರು ಇಡೀ ವಿಶ್ವದಲ್ಲಿ ಪ್ರಖ್ಯಾತಿಯನ್ನು ಪಡೆಯಲು ನಮ್ಮ ನಾಡಪ್ರಭುಗಳ ಕೊಡುಗೆಯು ಅಪಾರವಾಗಿದೆ. ಅವರ ದೂರದೃಷ್ಟಿಯ ಆಡಳಿತ, ಜನರನ್ನು ಕಂಡು ಪ್ರೀತಿ, ವಾತ್ಸಲ್ಯ, ಸಾಮಾಜಿಕ, ಆರ್ಥಿಕ, ರಾಜಕೀಯ ಹಾಗೂ ಕೈಗಾರಿಕಾ ನೀತಿ, ಕೃಷಿ, ನೀರಾವರಿ ಹಾಗೂ ಕೆರೆ ಕಟ್ಟೆ ಕಟ್ಟಿ ಪರಿಸರ ಸಂರಕ್ಷಣೆ, ಹೊಣೆಗಾರಿಕೆ ಕಾರ್ಯಗಳು ಇಂದಿಗೂ ಮಾದರಿಯಾಗಿವೆ. ಇಂತಹ ಮಹಾಪ್ರಭುವಿನ ಆಡಳಿತವನ್ನು ನಮ್ಮ ಇಂದಿನ ರಾಜಕೀಯ ವ್ಯವಸ್ಥೆಗೆ ಅಳವಡಿಸಿಕೊಂಡರೆ ನಮ್ಮ ದೇಶವು ಮಾದರಿ ದೇಶವಾಗುತ್ತದೆ ಎಂದರು. ಇದೇ
ರಾಜ್ಯ ಒಕ್ಕಲಿಗರ ಜಾಗೃತಿ ಸಂಘ ಶಾಂತಿಪುರ ಶಾಖೆಯಿಂದ ನಾಡಪ್ರಭು ಕೆಂಪೇಗೌಡರ ಜಯಂತ್ಯೋತ್ಸವ ಹಾಗೂ ಕ್ಯಾಲೆಂಡರ್ ಬಿಡುಗಡೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಸಂದರ್ಭದಲ್ಲಿ ಶಾಂತಿಪುರದ ಎಲ್ಲ ಆ, ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರು, ನಮ್ಮ ಒಕ್ಕಲಿಗರ ಬಂಧು ಬಂಧುಗಳು ಇವತ್ತು ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡಿದ್ದಾರೆ. ಇವರಿಗೆಲ್ಲ ಶುಭಾಶಯ ಕೋರ್ತಾ ಹಾಗೂ ಹೊಸ ವರ್ಷದ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷ ಕಾಲಿಡ್ತಾ ಇದ್ದೀವಿ. ಈ ವರ್ಷದಲ್ಲಿ ಒಕ್ಕಲಿಗರ ನಮ್ಮ ಕುಲದ ಜನ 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 ಜನರೇನಿದ್ದಾರೆ, ಇವರೆಲ್ಲರಿಗೂ ಸುಭಿಕ್ಷವಾಗಿ ಮಳೆ ಬೆಳೆ ಆಗಲಿ ಹಾಗೂ ಎಲ್ಲರಿಗೂ ಆಯಸ್ಸು ಆರೋಗ್ಯವನ್ನು ಕೊಟ್ಟು ಭಗವಂತ ಕಾಪಾಡಲಿ ಹಾಗೂ ಸಮೃದ್ಧಿಯಾಗಿ ಮ- ಎಲ್ಲರೂ ವ- ಒಳ್ಳೆ ರೀತಿ ಬಾಳಲಿ ಅಂತ ಹೇಳ್ಬಿಟ್ಟು ಆಶಿಸ್ತಾ ಹಾಗೂ ಎರಡು ಮಾತನ್ನು ನಾನು ಮುಗಿಸ್ತಾ ಇದ್ದೀನಿ.
ಗಂಡರ ಗಂಡ, ಚಂಡ ಪ್ರಚಂಡ, ಲೋಕವು ಕಂಡ ವೀರ ಮುಖಂಡ, ಕನ್ನಡ ಕಂದ, ಕನಸನು ಕಂಡ, ಬೆಂಗಳೂರೆಂಬ ಸುಂದರ ಕಾಂಡ. ಕೆಂಪೇಗೌಡ, ಕೆಂಪೇಗೌಡ, ನಾಡಪ್ರಭು ಕೆಂಪೇಗೌಡ, ನಾಡಪ್ರಭು ಕೆಂಪೇಗೌಡ.
ರಾಜ್ಯ ಒಕ್ಕಲಿಗರ ಜಾಗೃತಿ ಸಂಘ ಹಾಗೂ ನಾಡಪ್ರಭು ಕೆಂಪೇಗೌಡರ ಸೇವಾ ಟ್ರಸ್ಟ್ ವತಿಯಿಂದ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೈದರ ಕ್ಯಾಲೆಂಡರ್ನ ಈ ದಿನ ಶಾಂತಿಪುರ ಶಾಖೆಯಲ್ಲಿ ಬಿಡುಗಡೆಯನ್ನು ಮಾಡಿದ್ದೇವೆ. ಈ ಶುಭ ಸಂದರ್ಭದಲ್ಲಿ ಮುಂದಿನ ಸಂಕ್ರಾಂತಿ ನಮ್ಮೆಲ್ಲ ಬಂಧುಗಳಿಗೂ ಹಾಗೂ ಸಮಸ್ತ ಜನತೆಗೂ ಒಂದು ಶುಭವನ್ನು ತರಲಿ ಅಂತ ಆಶಿಸುತ್ತಾ, ಇದೇ ಸಮಯದಲ್ಲಿ ಬೆಂಗಳೂರು ನಿರ್ಮಾತೃ ನಾಡಪ್ರಭು ಕೆಂಪೇಗೌಡರ ಜಯಂತ್ಯೋತ್ಸವವನ್ನು ಕೂಡ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಇಂಥ ಧೀಮಂತ ನಾಯಕನ ಜನಾಂಗದಲ್ಲಿ ನಾವು ಹುಟ್ಟಿದ್ದೇವೆ ಅನ್ನೋದಕ್ಕೆ ನಾವು ಇದನ್ನ ಎಲ್ಲರೂ ಬಹಳ ಹೆಮ್ಮೆ ಪಡಬೇಕಾಗತ್ತೆ. ದೇಶದ ಹಾಗೂ ಪ್ರಪಂಚದ ಪ್ರತಿಯೊಬ್ಬ ಪ್ರಜೆಯೂ ಕೂಡ ಬಂದು ಬೆಂಗಳೂರಿನಲ್ಲಿ ವಾಸ ಮಾಡೋದಕ್ಕೆ ಸುರಕ್ಷಿತವಾದ ಸ್ಥಳ ಅಂತ ಈ ದಿನ ಭಾವಿಸಲಾಗ್ತಾ ಇದೆ. ಇಂಥ ಒಂದು ರಾಜ್ಯವನ್ನ ಕಟ್ಟಿದಂಥ ನಮ್ಮ ನಾಡಪ್ರಭು ಕೆಂಪೇಗೌಡರಿಗೆ ನಾವು ಈ ಸಂದರ್ಭದಲ್ಲಿ ಸ್ಮರಿಸುತ್ತಾ ಹಾಗೂ ರಾಜ್ಯ ಒಕ್ಕಲಿಗರ ಜಾಗೃತಿ ಸಂಘದ ವತಿಯಿಂದ ಸರ್ವ ಜನಕ್ಕೂ ಒಳ್ಳೆಯದಾಗಲಿ ಅಂತ ಆಶಿಸ್ತಾ ಇದ್ದೀವಿ.
ಒಕ್ಕಲಿಗರ ಜಾಗೃತಿ ಸಂಘ ಶಾಂತಿಪುರ ಶಾಖೆಯ ಅಲ್ಲಿ ಇವತ್ತು ನಾವು ನಮ್ಮ ಸಂಘದ ವತಿಯಿಂದ ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮ ಹಾಗೂ ನಮ್ಮ ನಾಡಪ್ರಭು ಕೆಂಪೇಗೌಡರ ಒಂದು ಜ- ಜಯಂತ್ಯೋತ್ಸವದ ಅಂಗವಾಗಿ ಇವತ್ತು ಒಂದು ದಿವಸ ಕಾರ್ಯಕ್ರಮವನ್ನು ಈ ಸಂಘದಲ್ಲಿ ಎಲ್ಲರೂ ನಮ್ಮ ಶಾಖಾ ಪದಾಧಿಕಾರಿಗಳು ಬಹಳ ವಿಜೃಂಭಣೆಯಿಂದ, ಬಹಳ ಒಂದು ಒಗ್ಗಟ್ಟಿನಿಂದ ಪ್ರದರ್ಶಿಸಿರ್ತಾ ಇರ್ತಾರೆ. ಈ ಜನಾಂಗಕ್ಕೆ, ನಮ್ಮ ಸಮುದಾಯಕ್ಕೆ ಎಲ್ಲ ಒಂದು ಮುಂದಿನ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಒಳ್ಳೆ ಮಳೆ ಬೆಳೆಗಳು ದೇಶಾದ್ಯಂತ ಸು ಸುದ್ದಿ ಒಳ್ಳೆ ನಮಗೆಲ್ಲ ಎಲ್ರಿಗೂ ಸಹ ಒಳ್ಳೆಯ ಒಂದು ಆರೋಗ್ಯ, ಐಶ್ವರ್ಯ ಎಲ್ಲ ಸಮೃದ್ಧಿಯನ್ನು ನೀಡಲಿ ಅಂತ ಈ ಒಂದು ಸಂದರ್ಭದಲ್ಲಿ ಜನಾಂಗಕ್ಕೂ ಮತ್ತು ನಮ್ಮ ರಾಜ್ಯಕ್ಕೂ ದೇಶಕ್ಕೂ ಒಂದು ಸುಭಿಕ್ಷೆಯನ್ನ ನೀಡಲಿ ಈ ವರ್ಷ ಅನ್ನೋದನ್ನ ಈ ಮೂಲಕ ನಾನು ಹಾರೈಸ್ತೀನಿ.
ಇದೇ ಸಂದರ್ಭದಲ್ಲಿ ರಾಜ್ಯ ಒಕ್ಕಲಿಗರ ಜಾಗೃತಿ ಸಂಘದ ಮುಖಂಡರು ಹಾಗೂ ಶಾಂತಿಪುರ ಶಾಖೆಯ ಪದಾಧಿಕಾರಿಗಳು ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನು ಕೇಕ್ ಕಟ್ ಮಾಡಿ ಆಚರಿಸಿದರು. ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಕ್ಯಾಲೆಂಡರ್ ವಿತರಣೆ ಹಾಗೂ ಅನ್ನ ಸಂತರ್ಪಣೆ ಮಾಡಿದರು. ಹಾಗೆ ನಾಡಪ್ರಭು ಕೆಂಪೇಗೌಡರಿಗೆ ಜಯಘೋಷ ಕೂಗಿ ಸಂಭ್ರಮಿಸಿದರು. ರಾಜ್ಯ ಒಕ್ಕಲಿಗರ ಜಾಗೃತಿ ಸಂಘದ ಅಧ್ಯಕ್ಷರಾದ ಎನ್ ಮುನಿರಾಜಗೌಡ ಅವರು ಮಾತನಾಡುತ್ತಾ, ನಮ್ಮ ಶಾಂತಿಪುರ ಶಾಖೆಯು ಮುಖಂಡರು ಹಾಗೂ ಮತ್ತು ಯುವಕರು ಇಂದು ಹೊಸ ವರ್ಷದ ಆಚರಣೆ ಸಂಭ್ರಮಕ್ಕೆ ನಮ್ಮ ನಾಡಪ್ರಭು ಕೆಂಪೇಗೌಡ ಜಯಂತಿಯ ಆಚರಣೆಯನ್ನು ಮಾಡಿದ್ದಾರೆ. ಇಂತಹ ಮಹನೀಯರನ್ನು ಸ್ಮರಣೆ ಮಾಡಿಕೊಳ್ಳುವುದು ನಮ್ಮೆಲ್ಲರ ಪುಣ್ಯವಾಗಿದೆ ಎಂದರು.
ಪಂಚಾಯಿತಿ ಗ್ರಾಮದಲ್ಲಿರುವಂಥ ನಮ್ಮ ಕೆಂಪೇಗೌಡರ ಬಂಧುಗಳಿಗೆ ಅಭಿವಂದನೆ ಸಲ್ಲಿಸುತ್ತಾ, ಹೊಸ ವರ್ಷ ದಿನ ನಾವು ಹೊಸ ಕ್ಯಾಲೆಂಡರ್ಗಳನ್ನು ಬಿಡುಗಡೆ ಮಾಡುತ್ತಾ ಇದ್ದೀವಿ. ನಮ್ಮ ಕೆಂಪೇಗೌಡರ ಜನಾಂಗದವರಿಗೆ ದೇವರು ಸಕಲ ಸೌ ಐಶ್ವರ್ಯಗಳನ್ನು ಕೊಟ್ಟು ಸುಖದಿಂದ ಇರಲಿ. ನಾವೆಲ್ಲ ಒಂದು ಒಗ್ಗಟ್ಟಿನಿಂದ ಇದೇ ಥರ ವರ್ಷ ವರ್ಷನೂ ಕಾರ್ಯಗಳನ್ನು ನಡೆಸಿಕೊಂಡು ಹೋಗೋಣ ಅಂತ ನನ್ನ ಕೋರಿಕೆ.
ಹೊಸ ವರ್ಷದ ಶುಭಾಶಯಗಳನ್ನು ಬಹಳ ವಿಜೃಂಭಣೆಯಿಂದ ನಮ್ಮ ಶಾಂತಿಪುರ ಶಾಖೆಯಿಂದ ಆಚರಿಸೋದಕ್ಕೆ ನಮ್ಮ ಪದಾಧಿಕಾರಿಗಳು ಬಹಳ ಶ್ರಮವಹಿಸಿ ನಡೆಸಿಕೊಟ್ಟಿದ್ದಾರೆ. ಅವರಿಗೂ ನನ್ನ ಪರವಾಗಿ ವಂದನೆಗಳು. ಹಾಗೂ ನಮ್ಮ ಹಿರಿಯ ಪದಾಧಿಕಾರಿಗಳು ಬಂದು ನಮಗೆ ಸಲಹೆ ನೀಡಿ ಒಂದು ವ್ಯವಸ್ಥಿತವಾಗಿ ಮಾತಾಡಿದರೆ ಅವ್ರಿಗೂ ನಾವು ವಂದನೆಗಳು ಸಲ್ಲಿಸುತ್ತಾ, ಈ ಎರಡು ಸಾವಿರದ ಇಪ್ಪತ್ತೈದು ಏನು ಹೊಸ ವರ್ಷ ಕಾಲಿಟ್ಟಿದೆ, ಅದು ನಮ್ಮ ದೇಶಕ್ಕೆ ಒಳ್ಳೆಯದಾಗಲಿ ಹಾಗೂ ಒಳ್ಳೆ ರೈತರಿಗೆ ಒಳ್ಳೆ ಮಳೆ ಬೆಳೆಗಳಿಂದ ಹಕ್ಕಿ ಪಕ್ಷಿ ಪ್ರಾಣಿಗಳಿಗೂ ಸಹ ಒಳ್ಳೆಯ ಒಂದು ಆಹಾರವನ್ನು ಆ ಪರಮಾತ್ಮ ನೀಡಲಿ ಈ ಹೊಸ ವರ್ಷದಲ್ಲಿ ಅಂತ ಹೇಳಿಬಿಟ್ಟು ನಾನು ಎರಡು ಮಾತುಗಳು ಇಷ್ಟಪಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಕೆಂಪೇಗೌಡರ ಜಯಂತಿ.
ರಾಜ್ಯ ಒಕ್ಕಲಿಗರ ಜಾಗೃತಿ ಸಂಘಕ್ಕೆ, ರಾಜ್ಯ ಒಕ್ಕಲಿಗರ ಜಾಗೃತಿ ಸಂಘ ಶಾಂತಿಪುರಕ್ಕೆ.
ಕಾರ್ಯಕ್ರಮದಲ್ಲಿ ರಾಜ್ಯ ಒಕ್ಕಲಿಗರ ಜಾಗೃತಿ ಸಂಘದ ರಾಜ್ಯ ಉಪಾಧ್ಯಕ್ಷ ಟಿಆರ್ ಬೈರೇಗೌಡರು, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸಂಪತ್ ಕುಮಾರ್, ಬೆಂಗಳೂರು ದಕ್ಷಿಣ ಗೌರವ ಅಧ್ಯಕ್ಷರಾದ ಎಂ ರಾಜ ರಾಮಚಂದ್ರಪ್ಪ, ಶಾಂತಿಪುರ ಶಾಖೆಯ ಅಧ್ಯಕ್ಷರಾದ ರಾಮಣ್ಣ ಡಿ, ಗೌರವ ಅಧ್ಯಕ್ಷರಾದ ಮಾದಪ್ಪ ಬಿ, ಉಪಾಧ್ಯಕ್ಷ ಕಾಂತರಾಜು, ಪ್ರಧಾನ ಕಾರ್ಯದರ್ಶಿ ವೆಂಕಟೇಶ್ ಬಿ, ಖಜಾಂಚಿ ರಾಧಾಕೃಷ್ಣ, ಸುರೇಶ್ M Raju, R Krishnappa, Nagesh, Ranganath B, Manjunath M, Devaraj Gowda, Suresh B, Satish B, taluk ನಿರ್ದೇಶಕರು ನೆರಳೂರು ಶಾಖೆ ಸೇರಿದಂತೆ ಶಾಂತಿಪುರ ಶಾಖೆಯ ಮುಖಂಡರು ಹಾಗೂ ಯುವಕರು ಹಾಜರಿದ್ದರು.
ಶತ್ರು ಪಡೆಗೆ ನಿರ್ದಯಿ ಇವನು, ಮಿತ್ರ ಪಡೆಗೆ ಸಹೃದಯಿ ಇವನು, ಸರ್ವಧರ್ಮ ಸಮನ್ವಯಿ ಇವನು, ಪುರುಷ ಸಿಂಹ ಪರಾಕ್ರಮಿ ಇವನು, ಕರುನಾಡ ಮಣ್ಣ ಕಲಿ ಕಣ್ಮಣಿ ಮನೆ ಮಗನು. ಕೆಂಪೇಗೌಡ ಕೆಂಪೇಗೌಡ ನಾಡಪ್ರಭು ಕೆಂಪೇಗೌಡ. ತೋಳುಗಲ್ಲ ನೆತ್ತಿ ಮೇಲೆ ಬಿಚ್ಚುಗತ್ತಿ ಯೋಧ ನಿಂತ ಏಳು ಸುತ್ತು ಕೋಟೆ ಮೇಲೆ ಸಿಂಹದಂತೆ ಕಾದು ಕುಂತ. ವಿಷ್ಣು ಶೈವ ಪಂಥವೆಲ್ಲ ಒಂದೇ ಎಂದ, ದಾನ ಧರ್ಮ ಒಂದೇ ನನ್ನ ಜೀವವೆಂದ. ಕುಲ ಮತಗಳನ್ನು ಸಮ ಎಂದವನು, ನೆಲ ಜಲಗಳನ್ನು ಉಸಿರೆಂದವನು, ಹೊಸ ಚರಿತೆಯ ಬರೆದನು ಕೆಂಪೇಗೌಡ. ರಣ ಕಲಿಯವನು, ರಣ ಹುಲಿಯವನು, ರಣ ಪಡೆಗಳಿಗೆ ಅಧಿಪತಿಯವನು, ಯುಗ ಧರ್ಮೋದ್ಧಾರಕ ಕೆಂಪೇಗೌಡ. ಕಲೆಗಾರ ವರ್ತಕರು ರಸಿಕರಿಗೂ ಕೃಷಿಕರಿಗೂ ಬೇರೆ ಬೇರೆ ಬೀದಿ, ಮುತ್ತುಗಳು ರತ್ನಗಳು ಸೇರಿನಲಿ ಅಳೆದುಕೊಡೋ ಸಂತೆಪೇಟೆ ಬೀದಿ. ಭುವಿಗೆ ಇಳಿದ ಅಮರಲೋಕ ವಿಜಯನಗರ, ಕಂಡ ಒಡನೆ ಹೊಳೆಯಿತೊಂದು ಮಿಂಚು ಪ್ರಖರ. ನನ್ನ ಗಡಿಯೊಳಗೆ ನನ್ನ ಯುಗದೊಳಗೆ ಇಂಥ ಪ್ರತಿರೂಪ ಇರಲಿರಲೆ ಮಗೆ ಎಂಬ ಹಿರಿಕನಸ ಕಂಡ ಕೆಂಪೇಗೌಡ. ತಾಯಿಗೊಮ್ಮೆ ಅಡ್ಡು ಬಿದ್ದ ಗೌಡನು, ಕಾಲವ ನೋಡಿ ಅಡಿಗಲ್ಲು ನೆಟ್ಟನು. ಬೆಂದ ಕಾಳು ಪೇಟೆಯ ನಿಟ್ಟ ಹೆಜ್ಜೆ ಹೆಜ್ಜೆಗೊಂದನು, ಗೋಪುರವಿಟ್ಟ ದಿಕ್ಕು ದಿಕ್ಕಿಗೊಂದನು. ಬೆಂದ ಕಾಳು ಮಂದಿರಗಳನ್ನು ಕಟ್ಟಿದ ಧರ್ಮಾತ್ಮ, ಕೆರೆ ಕಾಲುವೆಗಳ ತೋಡಿದ ಪುಣ್ಯಾತ್ಮ, ಪರಭಾಷಿಕರ ಕರೆದ ಪ್ರೇಮಾತ್ಮ, ಕುಲ ಕಸುಬುಗಳ ಪೋರೆದ ಪರಮಾತ್ಮ. ಪುರ ಕಟ್ಟಿ ಸೂರು ಕೊಟ್ಟ, ಕಾಲ ಬೇಲ ತಾನೇ ನೆಟ್ಟ, ನಾಡಪ್ರಭು ಎಂಬ ಪಟ್ಟ ಕೆಂಪೇಗೌಡ ಹೊತ್ತು ಬಿಟ್ಟ. ವಿಷ್ಣು ಶೈವ ಪಂಥವೆಲ್ಲ ಒಂದೇ ಎಂದ, ದಾನ ಧರ್ಮ ಒಂದೇ ನನ್ನ ಜೀವವೆಂದ. ಹರಿ ಹನಿ ಬೆವರ ಹರಿ ಹರಿಸಿದನು, ಹೊಸ ಹೊಸ ನಗರ ಮೆರೆ ಮೆರೆಸಿದನು, ಹೊಸ ಚರಿತೆಯ ಬರೆದನು ಕೆಂಪೇಗೌಡ. ವಿಶ್ವದಲ್ಲೇ ಮಾನ್ಯತೆಯ ತಂದು ಕೊಟ್ಟ ಮಾಣಿಕ್ಯ. ಭೂತಾಯಿಯ ಒಕ್ಕಲಿನವರು ಕಡುಕೆಚ್ಚೆದೆಯ ಕಲಿಗಳು ಇವರು. ಅನ್ನ ಕೊಟ್ಟ, ಚಿನ್ನ ಕೊಟ್ಟ, ನೀರು ಕೊಟ್ಟ, ನಾಡು ಕೊಟ್ಟ ಧಣಿಗಳು. ಕೆಂಪೇಗೌಡ, ಕೆಂಪೇಗೌಡ, ನಾಡಪ್ರಭು ಕೆಂಪೇಗೌಡ, ನಾಡಪ್ರಭು ಕೆಂಪೇಗೌಡ.